ಅಲ್ಲಿ ದೂರಿಂದ ನೋಡಕ್ ಹೋದ್ರ ಅದ್ ಸ್ಕ್ರೀನ್ ಆಫ್ ಆಗಿರ್ತೈತಿ.
ನೋಡ ಕೇಳಲ್ಲ, ಅದ್ ಅದ್ ದೂರಿಂದ ನೋಡಕ್ ಹೋಗೋ ಜರೂರತ್ತೆ ಇಲ್ಲ.
ಹೊಂಟೀವಿ ಅಂದ್ರೆ ಒಂದು ಬರ್ತ್ಡೇ ಗಿಫ್ಟ್ ತರಕ್ ಹೊಂಟೀವಿ. ನಮ್ಮ ನಮ್ಮ ಸೈಡ್ ಅಂತೂ ಈಗೀಗ ನಂಗೆ ಬರಾಕತ್ತಾವ ಮಾರ್ಕೆಟ್ ಒಳಗ, ಈಗೀಗ ಈಗೀಗ ಕಾಣಕತ್ತಾವು.
ಎಸ್ಪೆಷಲಿ ಧಾರವಾಡ ಪೇಡ.
ಹಾ, ಅದ ಫೇವ್ರೇಟ್ ನಿಮ್ದು. ಹೆಂಗ ಅನ್ಸಕತ್ತೈತ್ರಿ?
ನಂಗೂ ಇದ ಚಂದ ಅನ್ಸತೈತಿ, ಬಟ್
ಇದ ಸೇರತ್ತೇನ?
ಒಂದ ಚೀಸ್ ಬಿಡಿದ್ರೆ ಕೊಡಿಸ್ಬೇಕು.
ಈಗ ನಾವು ನಿಮ್ ಭಾಳ ಒಂಥರ ಸಮಾಧಾನ ಅನ್ಸಕತ್ತೈತಿ ಇನ್ ಜಲ್ದಿನ.
ಎಂಟು ಎಂಟು ವರ್ಷ ಕಂಪ್ಲೀಟ್ ಆಗೈತೆ, ನೈನ್ತ್.
ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗೂ, ಹೆಂಗದಿರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಈಗ ಮಧ್ಯಾಹ್ನ ಎಷ್ಟು ಗಂಟೆ ಆಗೈತಿ ನಾನು ನಿಮ್ಗೆ ಹೇಳ್ತೇನೆ. ಮೂರು ಇಪ್ಪತ್ತ್ಮೂರು, ತ್ರೀ ಟ್ವೆಂಟಿ ತ್ರೀ. ಇದು ಹೊಸ ವಾಚ್ ಚೇಂಜ್ ಮಾಡಿವಿ, ನಂಗೆ ಒಟ್ಟ ಸೇರಿಲ್ಲ. ಅದು ಮೊದಲಿನ ವಾಚ್ ಕೆಟ್ಟಿತ್ತು, ಸ್ವಲ್ಪ ಅದು ವಾಚ್ ತಂದು ಕೊಡ್ರಿ ಅಂದ್ರೆ ವಿನೋರು ಆ ವಾಚ್ ತಂದು ಕೊಟ್ಟಾರು, ನಂಗೆ ಒಟ್ಟ ಲೈಕ್ ಆಗಿಲ್ಲ.
ಮಾಡರ್ನ್ ವಾಚ್ ತಂದ್ ಕೊಟ್ಟಿನ್, ಲೇಟೆಸ್ಟ್ ವಾಚ್. ಅದ್ರೊಳಗ ಅಲಾರಾಮ್ ಐತಿ, ಡಿಜಿಟಲ್ ಕ್ಲಾಕ್ ಐತಿ, ಲೈಟ್ ಐತಿ, ಎಲ್ಲ ಐತಿ.
ಅರೇ ಬಟ್
ಬಟ್ ನಿಂಗ್ ಲೈಕ್ ಇಲ್ಲ, ನಿಂಗ್ ಹಳಿದಾದ ಕ್ರುಕ್ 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 ಮಾಡೋದು ಅದು ವಾಚ್ ಬೇಕಂತ.
ಹಂಗೆ ಹೇಳತ್ತಿಲ್ಲ. ಈಗ ನೋಡ್ರೆ ನಿಮ್ಗೊಂದು ಪ್ರಾಕ್ಟಿಕಲಿ ತೋರಿಸ್ತೀನಿ. ಅದು ಆಫ್ ಆಯ್ತು. ಪ್ರತಿ ಸಲ ಟೈಮ್ ನೋಡ್ಬೇಕಾದ್ರ ಅದನ್ನ ಹಿಂಗೆ ಆನ್ ಮಾಡ್ಬೇಕು. ಇದು ಯಾರು ಮಾಡ್ಕೊತ್ಕೊಂಡ್ರು ಹಿಂಗೆ ಬಡುದು ಆನ್ ಮಾಡುದು ಬಡುದು ಆನ್ ಮಾಡುದು.
ಹೌದು, ಸ್ವಲ್ಪ ಮೆಹನತ್ ಮಾಡ್ಬೇಕಾಗ್ತತಿ, ಓಡಾಡ್ಬೇಕಾಗ್ತತಿ ಸ್ವಲ್ಪ.
ಈಗ ನಾನು ಹಂಗಿಲ್ಲ, ಈಗ ನಾ ಅಲ್ಲೆಲ್ಲಾರ ರೂಮ್ ಒಳಗಿರ್ತೇನೆ, ಸ್ನಾನನ್ ಸ್ಕೂಲಿಗೆ ಕಳಿಸ್ತಿರ್ತಾನ ಅಂತ ತಿಳ್ಕೊರಿ, ಅಥವಾ ಏನಾರ ಮಾಡ್ತಿರ್ತೇನೆ, ನಂಗೆ ಟೈಮಿಂಗ್ ಒಂದು ಇದನ್ನ ಇರ್ತೈತಿ, ಇಷ್ಟೊಳಗೆ ಆಗ್ಬೇಕು.
ಹ್ಮ್ ಹ್ಮ್
ಅಲ್ಲಿ ದೂರಿಂದ ನೋಡಕ್ ಹೋದ್ರ ಅದು ಸ್ಕ್ರೀನ್ ಆಫ್ ಆಗಿರ್ತೈತಿ.
ನೋಡ ಕೇಳಲ್ಲ, ಅದ್ ಅದ್ ದೂರಿಂದ ನೋಡಕ್ ಹೋಗೋ ಜರೂರತ್ತೆ ಇಲ್ಲ. ಹಿಂಗ್ ಕೈ ಮಾಡೋದು, ಹಿಂಗ್ ಮಾಡ್ಬಿಡೋದು, ಕಾಣಿಸ್ತತಿ.
ವಾಚ್ ಹಾಕೊಂಡಾಗ ಹೇಳತ್ತಿಲ್ಲ, ವಾಚ್ ಹಾಕಲ್ದಾಗ ಹೇಳಾಕತ್ತೇನ. ಆದ್ರೂ ನಂಗೆ ಸೇರಿಲ್ಲ, ಚೇಂಜ್ ಮಾಡ್ಕೊಡ್ರಿ, ನಂಗೇನು ಬೇಕೋತಲ್ಲ ಅದು.
ಓಕೆ, ಮಾಡ್ಕೊಡ್ತೀನಿ.
ಸೊ ಚಲೋ, ಈಗ ಊಟ ಮಾಡಬೇಕು. ಮೂರು ಇಪ್ಪತ್ತ್ಮೂರಕ್ಕೆ ಇವತ್ತು ಊಟ ಮಾಡಾಕತ್ತೀವಿ. ಯಾಕಂದ್ರೆ ಇವತ್ತು ladies club ಚಾನಲ್ದ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ.
ladies club
ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ, because ಒಂದು ವರ್ಷ ಆಯಿತು ladies club ಚಾನಲನ್ನು ನಾವು ಹೋಲ್ಡ್ ಮಾಡಿಬಿಟ್ಟಿದ್ವಿ.
ಎಸ್
ಯಾಕಂದ್ರೆ ಎಲ್ಲ ಆಫ್ಟರ್ ಡೆಲಿವರಿ ಪ್ರೆಗ್ನೆನ್ಸಿ ಒಳಗೆ ಎಲ್ಲ ಚಾನಲ್ ಒಳಗೆ ವಿಡಿಯೋ ಹಾಕೋದು ಮ್ಯಾನೇಜ್ ಆಗ್ವತ್ತಾಗಿತ್ತು.
ಫುಲ್ ಮ್ಯಾನೇಜ್ ಆಗಂಗಿಲ್ಲ.
ಮತ್ತು ಅದ್ರೊಳಗೆ ನಾವು ಇಲ್ಲಿ ಹೊಸ ಮನೆಗೆ ಶಿಫ್ಟ್ ಆದ್ವಿ, ಮನೆ ಕಟ್ಟಕತ್ತಿದ್ವಿ, ಅವು ಎಲ್ಲ ಇದ್ದು. ಸೊ ಫೈನಲಿ ಇವತ್ತು ladies club ಚಾನಲ್ದು ಸ್ಟಾರ್ಟ್ ಆಯ್ತು ಶೂಟಿಂಗ್. ಭಾಳ ಒಂಥರ ಏನೋ ಏನೋ ಗೊತ್ತಿಲ್ಲ, ಒಂಥರ ಹ್ಯಾಪಿನೆಸ್, ಭಾಳ ಒಂಥರ ಸಮಾಧಾನ ಅನ್ಸಕತ್ತೈತಿ ಇನ್ನು ಜಲ್ದಿನ.
ಖುಷಿ. ಎಂಟು ಎಂಟು ವರ್ಷ ಕಂಪ್ಲೀಟ್ ಆಗೈತೆ, ನೈನ್ತ್ ಇಯರ್ ರನ್ನಿಂಗ್ ಐತ್ರಿ
ಎಸ್ ಆ್ಯಂಡ್ ladies ಕ್ಲಬ್ದ.
ನಮ್ಮ ladies club ಚಾನಲ್.
ಮಮ್ಮಿ, ಇವಾಗ ನೀ ಹೊಲ್ಯಾಗ ಚಾಲು ಮಾಡ್ತೀವಾಗ ನಂಗೆ ಬಾರ್ಬಿಗೂ ಹೊಸ ಡ್ರೆಸ್ ಮಾಡಿಸಿದ.
ಹಾಂ, ಎಸ್ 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 ನಮ್ಮ ಸಣ್ಣಂದು ಅದೊಂದು ಯಾವಾಗಿಂದ ಡಿಮ್ಯಾಂಡ್ ಐತಕಿ.
ಹೊಲದ್ ಕೊಡ್ತದ.
ಇದು ಬಾರ್ಬಿ ಗೊಂಬೆ ಐತಿ, ಎಲ್ಲೈತೆ ಅದನ್ನ ಅಲ್ಲೆಲ್ಲ ಇಟ್ಟು ಬಂದ್ಲ ಹಾಕಿ.
ಅದಕ್ಕೆ
ಫಸ್ಟ್ ನಾ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೊಳೆ.
ಅದಕ್ಕೆ ಹೊಲದ್ ಕೊಡೋದು.
ಫಸ್ಟ್ ಏನು ಮಾಡ್ದೈತಂದ್ರೆ ನಮ್ಮ ಸಾನುಗ ಆಕಿ ಬಾರ್ಬಿಗೆ ಗೊಂಬೆ ಗೊಂಬೆಗೆ ಡ್ರೆಸ್ ಹೊಲದ್ ಕೊಡೋದೈತಿ. ಸೊ ಬರ್ರಿ ಊಟ ಮಾಡೋನು ಅಂತ ಫಸ್ಟ್.
ಈಗ
ಹಾಂ, ಇಡೋದು. ಎಸ್, ಫಸ್ಟ್ ಊಟ ಮಾಡೋನು, ಆಮೇಲೆ ನೋಡೋನು ಏನೇನು ಆಗ್ತೈತಿ.
ಆಕಿನ್ ಕೈ ನೋಡು.
ಸ್ಕೂಲ್ ಹಾಲಿಡೇ ಬಿದ್ದತಿ, ಫುಲ್ ದಣಿಗೆ ದಣಿಗೆ ದಣಿಗೆ, ಹೌದಿಲ್ಲ ಮನ್ಯಾಗ? ಹಾಂ, ಫುಲ್ ದಣಿಗೆ ಹಾಕೋದ. ಎಲ್ಲದ ನಾವು ನಿನ್ನ ಪಾರ್ಟ್ನರ್? ಹಾಂ, ಎಲ್ಲದ ನಾವು ನಿನ್ನ ಪಾರ್ಟ್ನರ್? ಓಯ್ ಬಾಯ್ ಕಡೆ. ಇಬ್ರು ಕೂಡಿ ಒಟ್ಟು ದಣಿಗೆ ಎಬ್ಸಿರಿಲ್ಲ. ಅಕ್ಕನ ಸ್ಕೂಲನ್ ಸುಟ್ಟಿ ಬಿದ್ದೈತಿ, ಅದು ಹಿಡಿದಿಲ್ಲ, ಅದು ಹಾ ಇರ್ತೈತದ, ಬಿಡುದ ಬಿಡು, ಹಾ ಇರ್ತೈತದ. ಓಡ್ಯಾಡುದು ಚಿರ್ಯಾಡುದು ಹೌದಿಲ್ಲ ಇಬ್ರು ಕೆಲಸ. ಮಧ್ಯಾಹ್ನ ಎಲ್ಲರೂ ಮಕ್ಕೊಂಡಿರ್ತಾರೆ, ಎಲ್ಲರೂ ಕೇಳ್ಬೇಕು ನೋಡ, ನನಗೆ ಅನ್ಬೇಕು ನೋಡ ನೋಡ ದಣಿ. ಹ್ಞೂ, ಇನ್ನು ಸೈಕಲ್ ನೆನಪಾತೇನ ನೋಡೋದು. ಕೊಡು ಸಾನ್ಯಾ, ಭಾಳ ಕಾಡಿಸ್ಬೇಡ ಅವನಿಗೆ ಹಂಗ. ಹಿಂಗೆ ನಡ್ದಿರ್ತೈತಿ ನೋಡ್ರಿ ಇಬ್ಬರದು ದಣಿಗೆ, ಒಟ್ಟ ದಣಿಗೆ ಮುಗ್ಸಂಗೆ ಇಲ್ಲ ಇಬ್ರು. ನೋಡ್ರಿ ನೋಡ್ರಿ ಇಬ್ರು ಅಣ್ಣ ಅಣ್ಣಲ್ಲ ಅಕ್ಕ ತಮ್ಮ, ಬರೇ ದಣಿಗ್ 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 ಮನ್ಯಾಗ. ರೆಡಿ ಆಗಿನಿ ನಾನು, ರೆಡಿ ಆಗಿನಿ, ಚೀಕು ರೆಡಿ ಆಗ್ಯಾನು, ಸಾನು ರೆಡಿ ಆಗ್ಯಾಳು. ರೀ ನಿಮ್ದು ಆತಿಲ್ಲ?
ನಾನು ರೆಡಿ ಆಗಿನಿ.
ಹಾ ಬರ್ರಿ ಅಂತ ಹೊರಗ. ಸೊ ನಾವು ನಾಲ್ಕು ಮಂದಿ ರೆಡಿ ಆಗೀವಿ, ಈಗ ಮಾರ್ಕೆಟ್ಗೆ ಹೊಂಟೀವಿ. ಯಾಕೆ ಹೊಂಟೀವಿ ಅಂದ್ರೆ ಒಂದು ಬರ್ತಡೇ ಗಿಫ್ಟ್ ತರಕ್ಕೆ ಹೊಂಟೀವಿ. ನಮ್ಮ ಫ್ಯಾಮಿಲಿ ಒಳಗೆ ಒಬ್ರು ಪುಟಾಣಿ ಅದಾರು, ಅವ್ರದ್ದು ಬರ್ತಡೇ ಬಂದೈತಿ. ಸೊ ಏನಾದರೂ ಒಂದು ಸ್ಪೆಷಲ್ ಬರ್ತಡೇ ಗಿಫ್ಟ್ ತಗೋಬೇಕಂತ ಐತಿ, ಬಟ್ ಏನು ತಗೊಳ್ದು ಅನ್ನೋದ ಇನ್ನೂ ಅಂತ ಪರಿ ಏನು ಡಿಸೈಡ್ ಮಾಡಿಲ್ಲ.
ಪುಟಾಣಿ ಅಂದ್ರ
ಪುಟಾಣಿ ಅಂದ್ರೆ ಸಣ್ಣವ್ರು. ಸೊ ಹಿಂಗಾಗಿ ಹೊಂಟೀವಿ. ಹಂಗ ಚಿಕ್ಕು ಮತ್ತು ಸಣ್ಣಗೂ ಸ್ವಲ್ಪ ಸಂಜೆ ಅಡ್ಡಾಡ್ಸ್ದಂಗೆ ಆಗ್ತೈತಿ ಅಂತ ಅವರಿಬ್ಬರನ್ನೂ ಕರ್ಕೊಂಡು ಹೊಂಟೀವಿ. ಸ್ವಲ್ಪ ಚೇಂಜ್ ಆಗ್ತೈತಿ, ಸ್ಕೂಲಿಗೆ ಸೂಟಿ ಬಿದ್ದತ್ತಲ್ಲ, ಮನ್ಯಾಗ ಫುಲ್ ದಣ್ಗಿ ಎಬ್ಬಿಸ್ತಾರು. ಇಬ್ರು ಮನ್ಯಾಗ ಕೂತ್ರಂದ್ರೆ ಇನ್ನಟ ತಲೆ ಎಬ್ಬಿಸ್ತಾರು. ಹಿಂಗಾಗಿ ಒಂದು ಸ್ವಲ್ಪ ಚೇಂಜ್ ಅಂತ ಅವರಿಬ್ಬರನ್ನೂ ಕರ್ಕೊಂಡು ಹೊಂಟೀನಿ ರೀ. ಆಯಿತು.
ಹಾ, ಆಗೈತೆ ಆಗೈತೆ.
ಸೊ ಅನ್ಕ ನೀವು ಗೆಸ್ ಮಾಡ್ರಿ ಯಾರು ಬರ್ತಡೇ ಇರ್ಬೋದು. ನಮ್ಮ ಫ್ಯಾಮಿಲಿ ಮೆಂಬರನ ಅದಾರೋ, ಎಕ್ದಮ್ ಕ್ಲೋಸ್ ಫ್ಯಾಮಿಲಿ ಮೆಂಬರ್ ಅದಾರ ನೋಡ್ರಿ. ನಾವು ಚಿಕ್ಕ ನಾ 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 ಅಂತ ಬಂದು ಹಾಯ್ ಮಾಡೋದ.
ಮತ್ ಚೀಕುನ್ ಮತ್ ಚೀಕುನ್ ಬರ್ಡೇ ಹೋಗ್ ಬಂದೆ.
ಹಾ ಚಿಕ್ಕು ಹಾಯ್ ಮಾಡಿ ಎಲ್ಲರಿಗೆ.
ಸಾರಿ, ಹೋಗೆ.
ಇಡುವ ನಂಕೋ ಅಲ್ಲಿ ಫೋನ್ ಅಲ್ಲಿ ನೋಡು, ಅಕ್ಕ ಕಡೆ ಕೊಡು. ರಿಮೋಟ ಫೋನ ಕೈಯಾಗ ಹಿಡಿದಿಲ್ಲ ನೀನು, ಸಣ್ಣವದಿ, ಇಡಲೆ ಇಡಲೆ ಚಿನ್ನ.
ನಾ ಹಂಗ ಹಚ್ಚಿದ್ ನೋಡಲ್ಲ.
ಹ್ಞೂ ತಾಯ್ thank you. ಹಾಂ ಹಾಯ್ ಮಾಡಿ ಎಲ್ಲರಿಗೆ. Hi, very good. ಅವನಿಗೆ ದಿನ ಹಾಯ್ ಮಾಡಿಸ್ತೇನಲ್ಲ, ಸೊ ಫುಲ್ ರೆಡಿ ಬಿದ್ದೈತೆ. ನಾನು ಕ್ಯಾಮ್ರಾ ಆನ್ ಮಾಡ್ಕೊಳ್ಳೋ ತಾನೇ ಓಡಿ ಬಂದು ಎಲ್ಲರಿಗೆ ಹಾಯ್ ಮಾಡ್ತಾನ ರೀ. ನಡ್ರಿಪ್ಪ, ಲೇಟ್ ಆಗ್ತೈತೆ ಮತ್ತೆ.
ಎರಡು ದಿನ ಆತು ಇಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳಿ ಬೀಳಾಕತ್ತೈತಿ. ಸಂಜೆ ಆಗೋಣ ಹಿಂಗ ಮಳಿ ಬೀಳ್ತೈತಿ ಹಿಂಗ ಮಳಿ ಬೀಳ್ತೈತಿ ಅಂದ್ರೆ ಏನ್ ಕೇಳಬೇಡ್ರಿ, ಅಂತ ಪರಿ ಜೋರ್ದಾರ್ ಮಳಿ ಬೀಳಾತೈತಿ. ಸೊ ಇವತ್ತುನು ಅನ್ಸಾಕತೈತಿ ಮಾಡ್ ಮಾಡ್ ಆಗೈತಿ. ಸೊ ನಾವು ಬರೋತನಾರೆ ಮಳಿ ಬೀಳ್ಬಾರ್ದು ತರ ಐತಿ. Let's see ಏನೇನ್ ಆಗ್ತೈತಿ. ಯಾಕಂದ್ರ ಮಳಿ ಬೀಳೋಣ ಮತ್ ಪೂರ್ತಿ ಎಲ್ಲ ಲೈಟು ಹೋಗಾಕತ್ತಾವು. ಸಿಕ್ಕಾಪಟ್ಟೆ ಶಕಿನೂ ಐತಿ. ಅಷ್ಟ ಕೆಟ್ಟ ಅಂದ್ರೆ ಅಷ್ಟ್ ಕೆಟ್ಟ ಶಕಿ ಆಗ್ತಿರ್ತೈತಿ. ಸಂಜೆಗ್ ಪೂರಾ ಮಳಿ ಬೀಳ್ತೈತಿ.
ಲೈಟ್ ಹೋಗೋಣ ಇನ್ವರ್ಟರ್ ನೆನಪಾಗ್ತೈತಿ.
ಹಾ, ಇನ್ವರ್ಟರ್ ಲೈಟ್ ಹೋಗೋಣ ಅಷ್ಟ ನೆನಪಾಗ್ತೈತಿ, ಲೈಟ್ ಬರೋಣ ಮತ್ ಮರೆತು ಬಿಡ್ತೀವಿ. ಕರೆನ ಇನ್ ಇನ್ವರ್ಟರ್ ವ್ಯವಸ್ಥೆ ಅಷ್ಟ್ ಜಲ್ದಿ ಮಾಡ್ಬೇಕ್ರಿ.
ಹ್ಮ್
ಸ್ವಲ್ಪ ಚೇಂಜ್ ಅಂತ ಚಿಕ್ಕು ಮತ್ ಸಾನು ಇಬ್ರನು ಕರ್ಕೊಂಡ್ ಬಂದ್ರ ಮನ್ಯಾಗ ಫುಲ್ ದಣಿಗ್ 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 ಎಬ್ಸಿದ್ರು. ಮತ್ ನೋಡ್ರಿ ನಮ್ ಚಿಕ್ಕು ಏನ ಹಾದ್ಯಾಗ ಅದೀವಿ ಅಂದ್ರೆ ಇಲ್ಲೇ ಮಲ್ಕೊಂಡ ಬಿಟ್ಟೀಗ.
ಹ್ಮ್ ಇದೆಲ್ಲ ಅವನ್ ಸಂಬಂಧ ಹೊರಗೆ ಬಂದಿದ್ವಿ, ಆಟ ಆಡ್ತಾನಂತ ಮತ್ತೆ ಮಕ್ಕೊಂಡ್ಬಿಟ್ಟವ.
ಹಾ ರೀ, ಗಾಳಿಗೆ ಮಲ್ಕೊಂಡ ಬಿಟ್ಟವ. ಸಾನು ನಿಂಗೂ ನಿದ್ದೆ ಬರತೈತೇನ? ನಿನ್ ಮುಖ ನೋಡ್ರ ನಿನಗೂ ನಿದ್ದೆ ಬರಂಗ ಕಾಣತ್ತ.
ಗಾಡ್ಯಾಗ ಕುಂಡೋಣವ್ರಿಗೆ ಒಂಥರ ಇದನ್ನಾಗ್ತಿರ್ಬೇಕು ಗಾಳಿಲೆ.
ಗಾಳಿಲೆ ಮನ್ಯಾಗ ದಣ್ಗಿ ಮುಸ್ತಾರು, ಹೊರಗ್ ಬಂದ್ಕಡೆ ಮಕ್ಕೊಂಡ್ಬಿಡ್ತಾರು.
ನಾ ಬೇಡಂಗಿಲ್ಲ ಕರೆ, ನಾ ಒಂದ ಚೀಸ್ ಬಿಡಿದ್ರೆ ಕೊಡಿಸ್ಬೇಕು.
ಈಗ ನಾವ್ ನಿಮ್ ಸಮ್ ನಿಮ್ ಇಬ್ರಿಗೆ ಸಂಬಂಧ ಬಂದೇ ಇಲ್ಲ ನಾವ್ ಇಲ್ಲಿ. ಈಗ ಬೇರೆ ಪರ್ಪಸ್ ಬಂದೇವ್, ಏನು ಬೇಡೋದಿಲ್ಲ ಈಗ ನೀವು.
ಪ್ಲೀಸ್. ನಾ ಬೇಡಂಗಿಲ್ಲ ಕರೆ, ಒಂದ ಚೀಸ್ ಬೇಡಿದ್ರ.
ಒಂದ ಇಲ್ಲ ಅರ್ಧಾನು ಇಲ್ಲ. ಚಿಕ್ಕು ಮತ್ ಸಾನ್ವಿ ಇಷ್ಟ್ ಖುಷಿ ಆಗ್ಯಾರಲ್ಲರಿ, ಅವ್ರ ಸಂಬಂಧ ಬಂದಿವ್ ಅಂತ ತಿಳ್ಕೊಂಡಾರ. ಚಿಕ್ಕು ಯಾವ್ದ ನೋಡ್ರಿ ಅಂಗಡಿ ನೋಡ್ಕೊಳೆ, ಮುಖ ನೋಡ್ರಿ ಅವಂದು ಎಷ್ಟ್ ಹರುವಾಗೈತಿ.
ಹ್ಮ್
ಅವ್ರಿಗೆ ಇಬ್ರಿಗೆ ಏನೋ ಕೊಡ್ಸಾಕ್ ಬಂದಿರ ಅನ್ನೋದ್ಗತ್ಲೆ.
ನೋಡಲ್ಲ.
ಈ ತರ ಬೈಕ್ಸ್ ಅಲ್ಲಿ ಇಲ್ಲಾಂದ್ರೆ ಇವಾಗ ಒಂದು ತಗೊಂಡು ಹೋದ್ರಲ್ಲ, ಅದರಲ್ಲಿ ಅದರಲ್ಲಿ ಎರಡು ಕಲರ್ ಇದೆ.
ಹಾ, ನಂಗೆ ಅದ ಲೈಕ್ ಆಗ್ತದ. ಹಾ,
ಇದೊಂದು ಕಲರ್ ಇದೆ ನೋಡಿ, ಆರೆಂಜ್ ಬ್ಲೂ.
ಅದಕ್ಕೆ ಎಷ್ಟೈತಿ price?
Eight thousand five hundred.
ಹ್ಮ್ ಬಾ.
ಮಮ್ಮಿ ನಾಯಿ
ರೀ ಇದು ಹೆಂಗ ಅನ್ಸ್ತೈತಿ?
ಹ್ಮ್
Model
ಇದು ಮಸ್ತ್ ಐತ್ಲ ಸ್ಕೂಟರ್.
ಮಸ್ತ್ ಅನ್ಸಲ್ಲ
ಇದ್ರ ಗ್ರೇ ಕಲರು ಸಿಗುತ್ತೆ.
ಹ್ಮ್
ತನ್ನಿ
ಡಿಲೆವರಿ ಐತಿದ.
ಡೆಲಿವರಿ
ಝೊಮ್ಯಾಟೊ ತಗೊಂಡಾಳಕ್ಕೆ.
ನೋಡ್ರಿ ನೀ ಇದ್ರೊಳಗ್ ನೋಡೋಣ.
ಇದಕ್ಕೆ ಕೊಡಿ, ಇದು
ತಡಿ ತಡಿ, ಇದು ಹೆಂಗ್ರಿ? ಹೆಂಗ ಅನ್ಸಕತ್ತೈತ್ರಿ?
ನಂಗೂ ಇದೇ ಚಂದ ಅನ್ಸತೈತಿ, ಬಟ್ ನೋಡ್ ನಿಂಗೆ ಏನ್ ಅನ್ಸತ್.
ಇದ ಸರತನ
ಇದು ಎಸ್ಪಾನು ಚಲೋ ಐತಿ.
ಬೀಳಂಗಿಲ್ಲ, ಸಪೋರ್ಟ್ ಸಪೋರ್ಟ್ ಇರುತ್ತೆ.
ಬೀಳಂಗಿಲ್ಲ, ನೀ ಹಂಚ್ಬೇಡ. ಹಾ ಹಾ
ಅಂಜ್ಬೇಡ, ನಿಂಗೆ ಪ್ರಾಕ್ಟೀಸ್ ಆಗ್ತೈತಿ.
ರಿವರ್ಸ್ ಮಾಡು, ರಿವರ್ಸ್ ಮಾಡು.
ರಿವರ್ಸ್ ಮಾಡಿ ಈಗ.
ವಾವ್, ಇಲ್ಲಿ ಒಬ್ಬ ಕೂತಾನು. ಹಾ, ಈಗ ಬಾ, ಇನ್ನೊಮ್ಮೆ ಇನ್ನೊಮ್ಮೆ ಬಾ.
ಅವ ಹೆಂಗ್ ನೋಡತನಕ್ಕೆ ಬರ್ತಾಳ.
Very good.
ಎಲ್ಲ ಆಪ್ಷನ್ ಬರುತ್ತೆ. ಏನೇ ಸರ್ವಿಸ್ ಇದ್ರೂ ತಗೊಂಬರ್ಬೋದು, ಮಾಡ್ಕೊಡ್ತೀವಿ.
ಓಕೆ.
ಯಾರು ಆಡ್ಸತ್ತಾರೋ ಚಿಕ್ಕು? ಅಕ್ಕ ಆಡ್ಸಕತ್ತಾಳ ನಿಂಗ? ಅಕ್ಕ ಆಟ ಆಡ್ಸತ್ತಾಳ ನಿನಗ. ಮುಂದ್ ತಗೋ, ಮುಂದ್ ತಗೋ ಸಾನು. ಬಸ್ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಶ್, ಹಂಗ ಜೋರ್ ಜೋರಲ್ಲ. ಇಳ್ಯಂಗಿಲ್ಲ ಇವತ್ ನೀ ಏನ? ಹಾ, ಫುಲ್ ಮಜಾ ಬರತೈತ್ ನಿಂಗೆ. ಹಾ, ಇಳ್ಯಂಗಿಲ್ಲ, ಮನಿಗ್ ಬರಂಗಿಲ್ಲ ನಿಂಗ. ಹಾ, ಅದ ಹೇಳ್ತೆ ನಾವ್ ಬರಾಕ ತಯಾರಿಲ್ಲ ಒಟ್ಟ. ಇಲ್ಲ ಅನ್ನತಾನ, ಇಳ್ಯಾಕ ಇಲ್ಲ ಅನ್ನತಾನ. ಸಾನುಗ್ ಒಂದ್ ಅಕ್ಬರ್ ಬಿರ್ಬಲ್ ಸ್ಟೋರಿ ಬುಕ್ ತಗೊಂಡ್ವಿ. ಇನ್ ದಿನ ಸ್ಟೋರಿ ಓದ್ತಾಳ ಸಾನು ಮಕ್ಕಳ ಮುಂದ್.
ಜಗ್ಗ.
ತಾ ಜೋರ್ ಲಗಾಕಿ ಹಾ ಇಷ್ಟ ಮಾಡ. ಬೈಕ್ ಖರೀದಿ ಆಯ್ತು. ಇಲ್ಲೇ ಬ್ಯಾಕ್ ಸೈಡ್ ಪ್ಯಾಕ್ ಮಾಡಿ ಕೊಟ್ಟಾರು. ಬ್ಯಾಕ್ ಸೀಟ್ ಮೇಲೆ ಆರಾಮ್ಸೆ ಕುಂದಿರ್ತೈತಿ, ಹಿಂಗಾಗಿ ಬ್ಯಾಕ್ ಸೀಟ್ ಮೇಲೆನೆ ಇಟ್ಟೀವಿ. ಅಲ್ಲೇ ಸೈಡ್ ಸಾನು ಕೂತಾಳು. ಇಲ್ಲೇ ನಾನು ಚಿಕ್ಕು ಇದ್ದೀವಿ. ಇವರು ಇಲ್ಲೇ ಆ ಇದನ್ನ ಪೇಡೆ ತರ್ತೀನಂತ ಹೋಗ್ಯಾರು. ಧಾರವಾಡ ಪೇಡೆ ಅವ್ರಿಗೆ ಭಾಳ ಸೇರ್ತಾವು. ಸೊ ಎಷ್ಟ್ ದಿನ ಆಯ್ತು ತಂದೆ ಎಲ್ಲ ತಗೊಂಬರ್ತೀನಿ ಅಂತ ಹೋಗ್ಯಾರು. ನಾವ್ ಅನ್ಕ ಕೂತೀವಿ ಗಾಡಿ ಒಳಗ. ಹೌದಿಲ್ ಚಿಕ್ಕು? ನಮ್ ಚಿಕ್ಕೋರೆ ಒಟ್ಟ ಬೈಕ್ ಒಳಗಿಂದ ಇಳ ಇಳಾಕ ರೆಡಿ ಇರ್ಲಿಲ್ಲ. ಹೌದಿಲ್ ಚಿಕ್ಕು? ಇಳ್ಯಾಕ ಒಟ್ಟ ರೆಡಿನೇ ಇರ್ಲಿಲ್ಲ ನೀ? ಚಿಕ್ಕು ಪೇಡೆ
ಹಾ, ಸಿಕ್ಕುಲ.
ಎಷ್ಟ್ ದಿನ ಆಯ್ತು ತಿಂದಿಲ್ಲ ಅತ್ ಮಿಸ್ ಮಾಡತ್ತಿದ್ರಲ್ಲ.
ಪೇಡೆ ಮತ್ತ ಕಾಜು ಕತ್ಲಿ. ಹ್ಮ್ ಸ್ಪೆಷಲಿ ಧಾರವಾಡ ಪೇಡ.
ಹ್ಮ್, ಅದ ಫೇವ್ರೇಟ್ ನಿಮ್ದ.
ಒಂದ್ ದಿವ್ಸ ಒಂದ್ ಒಂದ್ ಹದಿನೈದು ದಿವ್ಸ ಧಾರವಾಡ ಧಾರವಾಡ ಪೇಡ ತಿನ್ನೋದು, ಒಂದ್ ಹದಿನೈದು ದಿವ್ಸ ಕುಂದ ತಿನ್ನೋದು.
ಹಾ,
ಒಟ್ ಸ್ವೀಟ್ ಬೇರೆ ಇರ್ಬೇಕು ಯಾವಾಗ್ಲೂ.
ಇಡೀ ತಿಂಗಳು ಸ್ವೀಟ್ ತಿನ್ಕೋತಿರೋದು.
ಹ್ಮ್ ಹ್ಮ್
ಮಾತಾಡತ್ತ ನಾವ್ ನಿಮ್ ಜೋಡಿ.
ಓನೋ ಚಿಕ್ಕು, ಎಲ್ ಬಂದಿರಿ? ಎಲ್ ಬಂದಿರಿ ಚಿಕ್ಕು? ಆ ಯಾರು ಮಾತಾಡ್ಸತ್ತೀರಿ? ಮಾತಾಡ್ಸತ್ತೀರಿ ಅವ್ರಿಗೆ?
ಬರ್ತಾ ಬರ್ತಾ ಹಾದ್ಯಾಗ ಯಾವ್ದಿದ ತಮನ್ನಾ ಆರ್ಕೇಡ್ ಅಲ್ಲ, ತಮನ್ನಾ ಆರ್ಕೇಡ್ ಬಂತು. ಇಲ್ಲೇ ಪಾಸ್ತಾ ಭಾಳ ಚಲೋ ಸಿಗ್ತೈತಿ, ಮತ್ತ ಪಾಸ್ತಾ ನನ್ ಫೇವ್ರೇಟ್ ಐತಿ, ಹಿಂಗಾಗಿ ತಿಂದ್ ಹೋಗೋಣ ಅಂತ ಹೇಳಿ ಬಂದೇವಿ. ಚಿಕ್ಕು ಅಲ್ಲಿ ಬಂದೇವಿ.
ಸಾನು, ಸಾನು, ಸ್ವಲ್ಪ ನೀರ್ ಕುಡ್ದ ಕ್ಯಾಪ್ ಹಾಕಿ ಇಡುದ, ಅದ ಆಟ ಆಡುದಲ್ಲ.
ಆಕಿ ಬರೇ ನೀರ ಕುಡ್ದು ಹೊಟ್ಟಿ ತುಂಬಸ್ತಾಳ. ಫುಲ್ ನೀರ್ ಕುಡ್ಕೋತ ಕೂತ್ ಬಿಡ್ತಾಳೆ
ಕ್ಯಾಪ್ ಹಾಕಿ ಇಟ್ಬಿಡುದು ನೀರ್ ಕುಡಿದಾಗಣ.
ತಗೋ ಕ್ಯಾಪ್ ಹಾಕ. ಹೆಂಗದಾವ್ ಹೆಂಗದಾವ್? ಚಲೋ ಅದಾವು.
ಹಾ.
ಟ್ರೈ ಮಾಡ್ಲ ಸಾನು ಪೊಟ್ಯಾಟೊ ಶಾರ್ಟ್ಸ್ ನಿನ್ ಫೇವ್ರೇಟ್ ಅಲ್ಲ? ಓ ನಿಂಗೂ ಬೇಕು, ನಿಂಗೂ ಬೇಕು, ಹೌದು ನಿಂಗೂ ಬೇಕು.
ಅವ ತಿನ್ನ, ಅವ ಚುಚ್ಚು ತಿನ್ನ ಅವನು.
ಚಮಚ ಕೊಡಲ್ಲ.
ನೀ ತಿನ್ಸ ಶ್ರೀ.
ಹೊಡ್ಕೋತ್ ಹೊಡ್ಕೋತ್ ಮನಿಗ್ ಹೊಂಟಿವಿ. ಮಸ್ತ್ ಪಾಸ್ತಾ ತಿನ್ಕೋತ್ ಕೂತೀವಿ. ಅದ್ರೊಳಗ ಇಲ್ಲಿ ಆ, ತಮ್ಮನ್ನ ಆರ್ಕೇಡ್ ಆಲ್ಮೋಸ್ಟ್ ಏನ ಬಂದೇ ಇಲ್ಲ ನಾವ್. ಆಕ್ಚುಲಿ ಇವ್ರದ್ದು ಪಾಸ್ತಾ ಭಾಳ ಮಸ್ತ್ ಅಥೆಂಟಿಕ್ ಇರ್ತೈತಿ, ಅಗದಿ ಒರಿಜಿನಲ್ ಟೇಸ್ಟ್ ಅಂತ. ಸೊ ಒಂದ್ ಸ್ವಲ್ಪ ಆ, ಸಿಗಾಕು ಲೇಟ್ ಆಯ್ತು. ಆಮೇಲೆ ಟೈಮಿಂಗ ನೋಡಿಲ್ಲ. ವಿನಯ್ ಅವ್ರದ್ದು ಇವತ್ತು ಭಾಳ ಅಂದ್ರ ಭಾಳ ಒಂದ್ ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಅದು ಅವ್ರು ಅಟೆಂಡ್ ಮಾಡಬೇಕು. ಸೊ ಈಗ ಟೈಮ್ ನೋಡಿದ್ವಿ, ಟೈಮ್ ಆಗೈತಿ. ಹಿಂಗಾಗಿ ಬಡ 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 ತಿಂದ ಹೊಡ್ಕೋತ ಮನಿಗ್ ಹೊಂಟಿವಿ. ನೀವು ಟೈಮಿಂಗ್ ನೋಡಿದ್ರ ಚಲೋ ಆತರಿ.
ಹ್ಮ್ ಮತ್ತ ನಂಗೆ ಒಮ್ಮೆ ಎಷ್ಟಾಗಿರ್ಬೋದು ಅಂತ ಹಿಂಗ್ ನೋಡ್ತೀನಿ, ಎಂಟಾಗೈತಿ. ಅರೇ ಬಾಪ್ರೆ ಆತ ತನ್ನ.
ನಂಗೆ ಅನಿಸ್ತು ಇನ್ನ ಟೈಮ್ ಐತತ್ತ ನಂಗೆ ಅನಿಸ್ತು. ಬಟ್ ಹಿಂಗ ಹೊರಗೆ ಬಂದ್ಮೇಲೆ ಹಿಂಗ ಆಗ್ತೈತಿ, ಹೆಂಗ್ ಟೈಮ್ ಹೋಗ್ತೈತಿ ಅನ್ನೋದು ಗೊತ್ತಾಗಲ್ಲ.
ಗೊತ್ತಾಗಂಗಿಲ್ಲ.
ಪುಣ್ಯಕ್ಕೆ ಇವತ್ ಮಳಿ ಬಿದ್ದಿಲ್ಲ ರೀ.
ಹ್ಮ್.
ಆ ಇಲ್ಲಾದ್ರ ಮಳಿ ಗುಡುಗ್ಲ ಸಿಡ್ಲ. ಯಪ್ಪ ಚಿಕ್ಕು ಬ್ಯಾಡ, ಹಂಗ ಎದ್ ನಿಂದ್ರುದಿಲ್ಲ ಚಿನ್ನ. ಆಯ್ತ್ ಮನಿ ಬತ್ ನೋಡಿ, ಪಟ್ ಪಟ್ ಮನಿಗ್ ಹೋಗೋದೈತಿ. ಮನಿಗ್ ಬಂದ್ವಿ, ಫ್ರೆಶ್ ಎಲ್ಲ ಆದ್ವಿ, ಚಿಕ್ಕುಂದ್ ಊಟ ಆಯ್ತು. ಈಗ ಸಾನ್ವಿಗ್ ಊಟ ಅಷ್ಟ ನೀಡಬೇಕು, ತಿನ್ನಿಸ್ಬೇಕು ಅಲ್ಲ ನೀಡಬೇಕು. ಆಕಿದಾಗ ತಿತ್ತಾಳು. ಸೊ ಆ್ಯಕ್ಚುಲಿ ಆಕೆ ಒಂದು ಸ್ವಲ್ಪ ಮ್ಯಾಂಗೋ ಹೊಳ್ಕೊಡು ಮ್ಯಾಂಗೋ ಹೊಳ್ಕೊಡು ಅಂತ ಅನ್ನಕತ್ತಿದ್ಲು. ಹಿಂಗಾಗಿ ಮ್ಯಾಂಗೋ ಹೊಳ್ಕೊಡ್ಬೇಕು. ಒಂದು ವಾರ ಆಯ್ತು ಆಕಿ ಬೆನ್ ಹತ್ತಿದ್ಲು ವಿನಯ್ ಅವ್ರಿಗೆ, ನನಗೆ ಮ್ಯಾಂಗೋ ಬೇಕು ನನಗೆ ಮ್ಯಾಂಗೋ ಬೇಕು ಅಂತ. ನಿನ್ನೆ ವಿನಯ್ ಹೋಗಿ ಎರಡು ಬಾಕ್ಸ್ ಮ್ಯಾಂಗೋ ತೊಗೊಂಡು ಬಂದಾರು. ಸೊ ಹಿಂಗಾಗಿ ಈಗ ಒಂದು ಮ್ಯಾಂಗೋ ಕಟ್ ಮಾಡಿ ಕೊಡು ಅಂತ ಅನ್ನಕತ್ತಿದ್ಲು. ಹಿಂಗಾಗಿ ಒಂದು ಮ್ಯಾಂಗೋ ಕಟ್ ಮಾಡ್ಕೊಡಕತ್ತೀನಿ. ಇನ್ನೇನು ಕೇಳಬೇಡ್ರಿ ವಿನಯ್ ಅವ್ರಿಗೆ ಮತ್ತು ನಮ್ಮ ಸಾನುಗ. ಮ್ಯಾಂಗೋ ಅಂದ್ರೆ ಪಂಚ ಪ್ರಾಣ, ಪಂಚ ಪ್ರಾಣ ಅಂದ್ರೆ ಪಂಚ ಪ್ರಾಣ. ಇನ್ನು ಎರಡು ತಿಂಗಳು ನಮ್ಮ ಮನ್ಯಾಗ ಫುಲ್ ಮ್ಯಾಂಗೋ ಮ್ಯಾಂಗೋ ಮ್ಯಾಂಗೋ. ವಿನಯವ್ರು ಅಂತಂತಾರೆ ಇನ್ನು ಎರಡು ತಿಂಗಳು ಯಾವುದು ಪಲ್ಯ ಮಾಡಬೇಡ ಮನ್ಯಾಗ, ಬರೀ ಚಪಾತಿ ಶಿಕರ್ಣಿ ಚಪಾತಿ ಶಿಕರ್ಣಿ ಮಾಡು ಸಾಕು ಅಂತಂತಾರು. ಸೊ ಬರ್ರಿ, ಯಾವ ಮ್ಯಾಂಗೋ ತಂದಾರು ತೋರಿಸ್ತೀನಿ. ಆ್ಯಕ್ಚುಲಿ ಎರಡು ಬಾಕ್ಸ್ ತಂದಾರ ಮ್ಯಾಂಗೋ, ಮಸ್ತ್ ಅದಾವು, ಈ ರೀತಿ ಅದಾವು. ನೀವು ಯಾರ್ಯಾರು ಮ್ಯಾಂಗೋ ತಿಂದ್ರು ಇಲ್ಲೋ? ನಮ್ಮ ಸೈಡ್ ಅಂತೂ ಈಗೀಗ ನಾ ಬರಾಕತ್ತಾವ ಮಾರ್ಕೆಟ್ ಒಳಗೆ, ಈಗೀಗ ಈಗೀಗ ಕಾಣಕತ್ತಾವು. ಇನ್ನೂ ಅಂಥ ಪರಿ ಏನು ಹೋದ್ರೆ ಎಲ್ಲ ಕಡೆ ಮಾರ್ಕೆಟ್ ಒಳಗೇನು ಮ್ಯಾಂಗೋ ಕಾಣಕತ್ತಿಲ್ಲ. ಆದರೂ ವಿನಯವರು ಹುಡ್ಕ್ಯಾಡಿ ತೊಗೊಂಡು ಬಂದಾರು. ಸೊ ನೀವೆಲ್ಲರೂ ಮ್ಯಾಂಗೋ ತಿಂದ್ರೋ ಇಲ್ಲೋ ಹೇಳ್ರಿ.
ಸನು ಮ್ಯಾಂಗೋ ಹೋಳಿಗೆ ಕೊಟ್ನಿ, ಇನ್ನು ಅಕ್ಕಿ ಅಷ್ಟು ಊಟ ಮಾಡ್ತಾಳು. ಅಕ್ಕಿದು ಅಡ್ಗೆ ರೆಡಿ ಐತಿ. ಆ್ಯಕ್ಚುಲಿ ಏನಾತಂದ್ರೆ ಬರ್ಬೇಕಾದ್ರೆ ಸ್ವಲ್ಪ ಪಾಸ್ತಾ ತಿಂದ್ವಲ್ಲ, ಅದು ಹೆಂಗಾತಂದ್ರೆ ಈ ಕಡೆ ಪೂರಾ ಹೊಟ್ಟಿನೂ ತುಂಬೈತಿ, ಹಸುನೂ ಇಲ್ಲ, ಇನ್ನೇನು ತಿನ್ನೋದು ಬೇಡ ಅಂತನೂ ಆಗಲಿಲ್ಲ. ಯಾಕಂದ್ರೆ ವಿನಯ್ ಮೀಟಿಂಗ್ ಟೈಮ್ ಆಯಿತು. ಸೊ ಹೊಡ್ಕೋತ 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 ಬಂದ್ಬಿಟ್ವಿ. ಆಮೇಲೆ ಈ ಕಡೆ ಹೆಂಗಾಗೈತೆ ಅಂದ್ರೆ ಸ್ವಲ್ಪ ಅರ್ಧ ಹೊಟ್ಟೆ ಫಿಲಪ್ ಐತಿ, ಅಂದ್ರೆ ಹಿಂಗೆ ಭಾಳ ಜಾಸ್ತಿ ಹಸು ಹಸುನು ಏನ ಏನಂತ ಹಂಗೇನಿಲ್ಲ. ಸೊ ಹಿಂಗಾಗಿ ನಾನು ಒಂದು ಸ್ವಲ್ಪ ಫ್ರೂಟ್ಸನ್ನು ತಿನ್ನಬೇಕು ಅಂತ ಹೇಳಿ ದಾಳಿಂಬ್ರೆ ಸುಲ್ಕೋಬೇಕಂತ ಹೇಳಿ ದಾಳಿಂಬ್ರೆ ಸುಲ್ಕೊಳಕತ್ತೀನಿ. ನಾನು ಫ್ರೂಟ್ಸ್ ಎಲ್ಲ ಫ್ರಿಜ್ ಒಳಗೆ ಇಡಬೇಕಾದ್ರೆ ಈ ರೀತಿ ಬ್ಯಾಗ್ಸ್ ಒಳಗೆ ಇಟ್ಟಿರ್ತೀನಿ. ಇದು ಜಾಳ್ಗಿ ಬ್ಯಾಗ್ ಐತಿ. ಸೊ ಎಲ್ಲ ಫ್ರೂಟ್ಸನ್ನು ನಾನು ಫ್ರಿಜ್ ಒಳಗೆ ಇಡಬೇಕಾದ್ರೆ ಹಿಂಗೆ ಇಟ್ಟಿರ್ತೀನಿ. ವಿನಯವ್ರು ಒಂದು ಸ್ವಲ್ಪ ಲೈಟ್ ಹಂಗೆ ಏನಾರು ತಿಂತೀನಿ ಅಂತಂದ್ರೆ ಅವ್ರ ಮೀಟಿಂಗ್ ಇನ್ನೂ ನಡೆದೈತಿ. ಅವ್ರ ಮೀಟಿಂಗ್ ಮುಗಿದ್ಮೇಲೆ ನೋಡಬೇಕು ಅವ್ರೇನು ತಿಂತಾರೋ ಅದನ್ನು ಅವ್ರಿಗೆ ಮಾಡಿರ ಕೊಡಬೇಕು, ಅದರ್ವೈಸ್ ಅವರು ಫ್ರೂಟ್ಸ್ ಅದು ತಿಂತಾರೆ ನೋಡಬೇಕು. ಸೊ ನಾನಂತೂ ಈಗ ದಾಳಿಂಬ್ರೆ ಸುಲ್ಕೋತೀನಿ. ಬೈ the way, ನಾವೇನು ಬೈಕ್ ತೊಗೊಂಡ್ವಿ, ಅದು ನಿಮಗೆ ಹೆಂಗೆ ಅನಿಸ್ತು, ಚಲೋ ಅನಿಸ್ತಾವಿಲ್ಲೋ ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಂಗಂತೂ ಪರ್ಸ್ನಲಿ ಭಾಳ ಲೈಕ್ ಆಗೈತಿ. ಸೊ ಯಾರಿಗೆ ಗಿಫ್ಟ್ ಕೊಡತ್ತೀನಿ ಅನ್ಕ ತನಕ ಗೆಸ್ ಮಾಡ್ರಿ, ಒಂದೆರಡು ದಿನದಾಗ ನಿಮಗೆ ಗೊತ್ತಾಗತೈತಿ.
ಲೈಟ್ ಹೋದ್ರೆ ನಾವೇನ್ ಮಾಡಕ್ ಬರ್ತೈತಿ ಮತ್ತ? ಲೈಟ್ ಹೋದ್ರೆ.
ನಾ ಆಗಳೇ ಜಸ್ಟ್ ಅನ್ನತ್ತಿದ್ನಿ, ಏನು ಬಗ್ಗೆ ಇವತ್ತು ಮಳೆ ಬಂದಿಲ್ಲ ಚಲೋ ಆಯಿತು ಅಂತ. ಅವಾಜ್ ಕೇಳ್ಸಾಕತ್ತಿರ್ಬೋದು ನಿಮಗೆ, ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆತ್ ರೀ. ಈಗ ಚಾಲು ಆತ್ ನೋಡ್ರಿ ಮಳಿ. ಹಾ ಎಸ್, ಪಿಲೋ ತೆಗಿತೇನೆ. ಇದು ಒಂದು ಪಿಲೋ ತೆಗಿಬೇಕಾಗ್ತೈತಿ, ಅದರ್ವೈಸ್ ಮಳೆ ಆಗಿ ತೊಯ್ತೈತಿ. ಹಾ ಮಸ್ತ್ ಅನಿಸ್ತೈತಿ ಇಲ್ಲಿ ಕುಂದ್ರಾಕ, ಭಾರಿ ಇದನ್ನಾಗೈತಿ. ಇಲ್ಲ ಚಾಲು ಐತಿ, ಚಾಲು ಐತಿ. ಫುಲ್ ಜೋರ್ದಾರ್ ಮಳಿ ಬೀಳ್ತೈತಿ, ಲೈಟ್ ಅದು ಹೋಗ್ತಾವ ನೋಡಿ.
ಲೈಟ್ ಹೋದು ಅಂದ್ರೆ ನಂಗೆ ಮೂವಿ ನೈಟ್ ಅನ್ಸಲ್ಲ.
ಮೂವಿ ನೈಟ್ ಕ್ಯಾನ್ಸಲ? ನೀನು ಮೂವಿ ನೈಟ್ ಒಂದೈತ್ಲ ಇವತ್ತು.
ಹ್ಮ್.
ಅಮ್ಮ ಹೊಡಿಸ್ತಾಳ ಹಿಂಗೆಲ್ಲ ಬಿಟ್ಟು.
ಚಿಕ್ಕು ಮಾಡು ಮಾಡು, ಆಗಳಿಗತ್ಲೆ ಜೋರ್ ಜೋರ್ ಮಾಡು ಹಾಡ.
ಡುಮ್ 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 ಅಂದ್ರ ಹಚ್ಚುದು. ಆ ಟಿವಿ ಸೌಂಡ್ ಕಡಿಮೆ ಮಾಡಲ್ಲ, ಟಿವಿ ಸೌಂಡ್ ಆನ್ ಮಾಡತ್ತಾನ.
ಹೌದು, ನಾವು ಲಾಕ್ ಮಾಡೋದಾಗ ಸಣ್ಣ ಮಾಡಿದ್ಕೊಳ್ಳ ಜೋರ್ ಮಾಡತ್ತಾನ.
ನೋಡ್ರಿ, ಯವ್ವ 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 ಯವ್ವ, ಜಂಪ್ ಜಂಪ್ ಫುಲ್ ಜಿಗಿ ಹೊಡ್ಯಾರಗತೆ ಮಾಡ್ತಾನ, ಹಾಡಾಳತಾನ, ತಾನ ಹಾಡ್ತಾನ.
ಫುಲ್ ತಾಕತ್ ಹಾಕಿ ಮಾಡ್ತಾನ.
ಯಾವ ಹಾಡಾಡುದ? ಲಕಡಿ ಕಿ ಕಾಟಿ ಕಾಟಿ ಪೇ ಗೋಡ ನಿಧಿ ಬಂದಿಲ್ಲನಾ ಆಗಲೇ? ಯಾವ ಟಿಂಗ್ ಇಷ್ಟೊತ್ತನ ದಡ್ಗಿ ಹಾಕಿ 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 ಚಿಕ್ಕು ಫೈನಲಿ ಈಗ ಜಸ್ಟ್ ಮಲ್ಕೊಂಡ. ತೋರಿಸ್ತೀನಿ, ಇಬ್ಬರು ಇಲ್ಲೇ ಮಲ್ಕೊಂಡರು, ಚಿಕ್ಕು ಮತ್ತು ಸಾನು. ನಾನು ಬಟ್ಟೆ ಮಡಿಸ್ಬೇಕು ಅಂತ ಎಲ್ಲ ಬಟ್ಟೆ ತೊಗೊಂಡು ಬಂದೀನಿ. ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ನೈಟ್, ಪ್ರತಿ ಸ್ಯಾಟರ್ಡೆ ನೈಟ್ ನಾವು ಏನು ಮಾಡ್ತೀವಿ ಅಂದ್ರೆ ಒಂದು ಮೂವಿನ ಈ ರೀತಿ ಟಿ ವಿ ಒಳಗೆ ಹಾಕ್ಕೊಂಡು ರಾತ್ರಿ ನೋಡ್ಕೋತ ಇಲ್ಲೇ ಮಲ್ಕೋತೀವಿ. ಸೊ ಈಗ ಕುಂಫು ಪಾಂಡ ಪಾರ್ಟ್ ತ್ರೀ. ಈಗ ಸದ್ಯ ಮೂರು ಸ್ಯಾಟರ್ಡೆ ನಮ್ಮ ಕುಂಫು ಕುಂಫು ಪಾಂಡ ಸೀರೀಸ್ ನಡ್ದೈತಿ. One part one part two ನೋಡೀವಿ, ಇವತ್ತು ಪಾರ್ಟ್ ತ್ರೀ ನೋಡಾಕತ್ತೀವಿ. ಭಾರಿ ಮಸ್ತ್ ಮೂವಿ ಐತಿ. ಅಂದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಸಾನುಗ್ ನೋಡುವಂಥ ಮೂವೀಸ್ ಎಲ್ಲ ನೋಡ್ತೀವಿ. ಅಂದ್ರೆ ಅದ್ರೊಳಗೆ ಏನಾರೇ ಮಾರಲ್ ಇರುವಂಗೆ. ಕುಂಫು ಪಾಂಡ ನಾನು ನೋಡಿರಲಿಲ್ಲ ಆ್ಯಕ್ಚುಲಿ. ಚಲೋ ಐತಿ, ಮಸ್ತ್ ಐತಿ. ಬರೀ ಸಣ್ಣವ್ರಿಗಂತ ಅಲ್ಲ, ದೊಡ್ಡವ್ರಿಗೂ ಕಲ್ಕೊಳ್ಳೋ ಹಂಗೆ ಭಾಳಷ್ಟು ಡೀಪ್ ಲೆಸನ್ಸ್ ಆ ಮೂವಿ ಒಳಗೆ ಹೇಳ್ಯಾರು. ಸೊ ಅವ್ರದ್ದು ಮೂವಿ ನೋಡೋದಾಗ್ತೈತಿ, ನಂದು ಕೆಲಸ ಆಗ್ತೈತಿ. ಈಗ ಜಸ್ಟ್ ಚೀಕು ಮಲ್ಕೊಂಡ, ಹಿಂಗಾಗಿ ಪಟ ಪಟ ಇವಷ್ಟು ಬಟ್ಟೆ ಅಷ್ಟು ಮಡಿಚಿಟ್ನಿ ಅಂದ್ರೆ ನಾನು ರೆಸ್ಟ್ ಮಾಡಬೇಕು. ಸೊ ಇವತ್ತಿನ ವ್ಲಾಗ್ ನಿಮಗೆ ಶೇರ್ ಐತಿ ಅಂತ ಅನ್ಕೊಳಕತ್ತೀನಿ. ಶೇರ್ ಇದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಇನ್ನೂ ತನಕ ನೀವು ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ನಂಗೆ ಗೊತ್ತೈತಿ ನೀ ಬಾಯ್ ಅನ್ನೋಕೆ ಬರತ್ತಿ ಅಂತ.
ಬಾಯ್.
ಸೊ ಚಲೋ, ಬಾಯ್ ಬಾಯ್, ಗುಡ್ ನೈಟ್.